ನಾನೀಗ ಸಿನಿಮಾ ಮಾಡ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿದೆ. ಸೊ ಇಲ್ಲಿ ಅಲ್ಲಿ ಅವ್ರನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ಹಾಗಾಗಿ ಎಲ್ಲರೂ ಸೇರಿ ನನ್ನನ್ನು ಹಾಳು ಮಾಡಿದ್ದಾರೆ.
ಓಕೆ. ಅಯ್ಯೋ.
ನಾನು ಹುಟ್ಟುವಾಗ ಅವ್ರಿಗೆ ಆವಾಗಲೇ ಹತ್ತು ವರ್ಷ ಆಗಿತ್ತು.
ಹ್ಮ್.
ನಮ್ಮ ಏಜ್ ಗ್ಯಾಪ್ ಜಾಸ್ತಿ. ಹುಲಿಯನ್ನು ಕೆರಳಿಸಿದಾಗ ಅದು ಹುಲಿಯನ್ನು ಮಲಗಿರೋ ಹುಲಿಯನ್ನು ಹೋಗಿ ಚುಚ್ಚಿದ್ರೆ ಹೇಗೆ ಕೋಪದಿಂದ ಆಗ ಎದ್ದೇಳುತ್ತೆ ಹಾಗೆ.
ಓ.
ಮಗ ಪೊಲೀಸ್ ಇಲಾಖೆಯಲ್ಲಿ ಇದ್ದರು, ಒಳ್ಳೆ ಹೆಸರು ಗಳಿಸಿದ್ದಾರೆ.
ಹ್ಮ್.
ಅದನ್ನು ಬಿಟ್ಟು ಒಂದು ಸ್ಟೇಬಲ್ ಇನ್ಕಮ್ ಮತ್ತು ಸ್ಟೇಬಲ್ ಜಾಬ್ ಅದು.
ಹೌದು.
ಅದನ್ನು ಬಿಟ್ಟು ನಿಷ್ಕರ್ಷ ಬಿಡುಗಡೆ ಆದಾಗ ನಾನು ಅಮೇರಿಕದಲ್ಲಿದ್ದೆ. ಅಮೇರಿಕದಿಂದ ಬಂದಮೇಲೆ ದಾವಣಗೆರೆ ಅರುಣಾ ಥಿಯೇಟ್ರಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಹೋಗಿ ನೋಡಿದ್ವಿ.
ಹ್ಮ್.
ಅದು ಹತ್ತು ವರ್ಷದಿಂದ, ನಲವತ್ತೈದು ವರ್ಷದ ಹಿಂದೆ.
ಹ್ಮ್.
ಮನೆಯಲ್ಲಿ ಒಬ್ಬರು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ತಾ ಇದ್ದಾರೆ ಅಂದರೆ ಅದು ಎಲ್ರಿಗೂ ಆ ಮನೆಗೆ, ಆ ಹಳ್ಳಿಗೆ ಹಳ್ಳಿಗೆ ಮನೆಗೆ ಒಂದು ಪವರ್ ಬಂದಂಗೆ ಆಗ್ತಾ ಇತ್ತು.
ಹ್ಮ್. ಆ.
Natural Born leader.
ಹೌದು.
ಮೊದಲಿಂದ ನಾವು ಚಿಕ್ಕವರಿರುವಾಗಿಂದ ನಮ್ಮ ಹಳ್ಳಿಯಲ್ಲಿ ಎಲ್ಲರನ್ನು ಸೇರಿಸಿ ನಾಟಕ ಮಾಡೋದು, ಒಂದು ಸಂಘಟನೆ, ಆಮೇಲೆ ಕೇರಿಂಗ್ ಫಾರ್ ಎವ್ರಿಬಡಿ, ಆ ಇಷ್ಟೆಲ್ಲ ಗುಣಗಳು ಅದರಲ್ಲಿ ನಮಗೆ ಒಂದು ನನ್ನಲ್ಲಿ ಒಂದು ಪರ್ಸೆಂಟ್ ಕೂಡ ಇಲ್ಲ. ಈಗ ಕಿತ್ತಾಡ್ತವೆ.
kowravesha ಇದೆ.
ಆತ್ಮೀಯರೆಲ್ರಿಗೂ ಕೂಡ ಬಿ ಸಿ ಪಾಟೀಲ್ ಮನೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ನೀವೆಲ್ಲ ಸಿಕ್ಕಿದ್ದು ನನಗೆ ಖುಷಿ ಆಯ್ತು. ಮೂರ್ ಜನನು ಇಲ್ಲಿ ಫ್ರೇಮಲ್ಲಿ ಅಷ್ಟೇ, ಒಳಗಡೆ ಫೋಟೋದಲ್ಲಿ ನೋಡಿದ್ದು, ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀವಿ. ಹಾ, ಅಶೋಕ್ ಸರ್, ನೀವು ಹೇಳಲೇಬೇಕು ನಿಮ್ಮ ಬ್ರದರ್ ಬಗ್ಗೆ.
ನಮ್ಮ <laughs> ನಮ್ಮ ಬ್ರದರು ತುಂಬ ದೊಡ್ಡ ಹೃದಯದವರು.
ಅವ್ರ ಮುಂದೆ ಹೇಳ್ಬಿಡಿ, ಬನ್ನಿ ಬನ್ನಿ ಈ ಕಡೆ. ಹ್ಮ್.
Is very helping nature to everybody.
hmm.
ತುಂಬ ರಿಸ್ಕ್ ಟೇಕರ್. ಅಷ್ಟು ಧೈರ್ಯ ಜನರಲ್ಲಿ ಕಾಣೋದು ಭಾಳ ಕಡಿಮೆ.
ಹ್ಮ್.
Is a natural born leader.
ಹೌದು.
ಮೊದಲಿಂದ ನಾವು ಚಿಕ್ಕವರಿರುವಾಗಿಂದ ನಮ್ಮ ಹಳ್ಳಿಯಲ್ಲಿ ಎಲ್ಲರನ್ನು ಸೇರಿಸಿ ನಾಟಕ ಮಾಡೋದು, ಒಂದು ಸಂಘಟನೆ ಅವಾಗಿಂದನೇ ಶುರು ಮಾಡ್ತಾಯಿದ್ರು.
ಹ್ಮ್.
ಸೊ ಆ ಕಲೆ, ಆ ಪ್ರತಿಭೆ ಅವರಲ್ಲಿ ಅವಾಗಿಂದನೂ ಇತ್ತು. ಅದು ನ್ಯಾಚುರಲಿ ಪಾಲಿಟಿಕ್ಸಿಗೆ ಟ್ರಾನ್ಸ್ಫರ್ ಆಯಿತು. ಆಮೇಲೆ ಅದು ಕೂಡ ನಟನೆಯಲ್ಲಿ, ನಟ ನಟ ಇದು ಲೋಕದಲ್ಲಿ ಅವ್ರಿಗೆ ಒಂದು ಆ್ಯಕ್ಟ್ರಾಗಿ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಹೆಲ್ಪ್ ಆಯಿತು.
ನೀವು ಕೂಡ ಸಿನಿಮಾ ಮಾಡಿದ್ದೀರಾ?
ಸಂಘಟನೆ ಮಾಡೋದಕ್ಕೆ ನಾವು ಕೂಡ ಸಿನಿಮಾ ಮಾಡಿದ್ದೇವೆ ಅವ್ರ ಪ್ರೊಡಕ್ಷನಲ್ಲಿ.
ಹ. ಹ.
ಸೊ ಒಂದು ಪ್ರೊಡಕ್ಷನ್ ಆರ್ಗನೈಸ್ ಮಾಡೋದಾಯಿತು, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಅವ್ರ ಲೀಡರ್ಶಿಪ್ ಭಾಳ ಹೆಲ್ಪ್ ಆಯಿತು ಅವ್ರಿಗೆ. ಅದೇ ಧೈರ್ಯ, ಹುಚ್ಚಾಪಟ್ಟೆ ಧೈರ್ಯ, ಹುಚ್ಚಾಪಟ್ಟೆ risk taking abilities, articulate communication skills, ಆಮೇಲೆ ಕೇರಿಂಗ್ ಫಾರ್ ಎವ್ರಿಬಡಿ, ಆ ಇಷ್ಟೆಲ್ಲ ಗುಣಗಳು ಅದ್ರಲ್ಲಿ ನಮಗೆ ಒಂದು ನನ್ನಲ್ಲಿ ಒಂದು ಪರ್ಸೆಂಟ್ ಕೂಡ ಇಲ್ಲ.
ಓ.
ಸೊ ಅದು ನನಗೆ ಅವರ ಅವ್ರ ತಮ್ಮ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ಓಕೆ, ನೀವೇನು ಕೆಲಸ ಮಾಡೋದು?
ನಾನು ಅಮೆರಿಕದಲ್ಲಿ ಪ್ರೊಫೆಸರ್, ಇಂಜಿನಿಯರ್ ಆಗಿದ್ದೇನೆ ಮತ್ತು ಪ್ರೊಫೆಸರ್ ಆಗಿದ್ದೇನೆ.
ಹ್ಮ್ ಹ್ಮ್. ಇವಾಗ ಇಂಡಿಯಾಗೆ ಬಂದು ಎಷ್ಟು ದಿನ ಆಯ್ತು?
ಇಂಡಿಯಾದಲ್ಲಿ ಬಂದು ಒಂದು ವಾರ ಆಯಿತು, exactly one five days.
ಓ, ಫೈವ್ ಡೇಸ್ ಆಯ್ತಾ?
Five days ಆಯಿತು.
ಮತ್ತೆ ಹೋಗೋ ಪ್ಲಾನ್ ಯಾವಾಗ?
February third.
Okay, ನೀವು ಮತ್ತೆ ಇವ್ರು ಪ್ರೊಡಕ್ಷನ್ ಸಿನಿಮಾ ಮಾಡಿದ್ರಿ, ನೆಕ್ಸ್ಟ್ ಸಿನಿಮಾ ಬಿಟ್ಟಿದ್ದು?
ಹಾಂ, ಸಿನಿಮಾ ನಾನೀಗ ಸಿನಿಮಾ ಮಾಡ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿದೆ.
ಹಾಂ.
ಸೊ ಇಲ್ಲಿ ಅಲ್ಲಿ ಅವ್ರನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ಏಯ್ಟ್ ಮಂತ್ಸ್ ಹೋಟೆಲಲ್ಲಿ ಉಳ್ಕೊಂಡು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾನು ಮೋಸ್ಟ್ಲಿ ಇಂಜಿನಿಯರಿಂಗ್ ಫೀಲ್ಡಲ್ಲಿ ಫೋಕಸ್ ಮಾಡ್ತಾ ಇದ್ದೇನೆ. ಸೊ ನಮ್ಮದು ನಾನು ಮೂರನೇದವನು,
ಓಕೆ, ನೀವು ಎಷ್ಟನೇ ಅವರು? B C Patil sir ಫಸ್ಟ್ನೇವರು?
ಎರಡನೇದವರು ಅಣ್ಣ ಮೊದಲು ಇವರು,
ಓಕೆ, ಹಾಗಾದ್ರೆ ನೀವು ಕೊನೆಯವರು.
ನಾನು ಕೊನೆಯವರು.
ತುಂಬ ಮುದ್ದು ಹಾಗಾದ್ರೆ ನಿಮ್ಮ ಮನೆಯಲ್ಲಿ. ಹಾಗಾದ್ರೆ ತುಂಬ ಪೆಟ್ಟು ನಿಮಗೇನೆ.
ಎಲ್ ಪೆಟ್ಟು ಪೆಟ್ಟಿನಕ್ಕಿಂತ ಜಾಸ್ತಿ ಮುದ್ದು ಜಾಸ್ತಿ, ಹಾಗಾಗಿ ಎಲ್ಲರೂ ಸೇರಿ ನನ್ನನ್ನು ಹಾಳು ಮಾಡಿದ್ದಾರೆ.
ಓ ಓಕೆ. ಅಯ್ಯೋ,
ಸ್ಪಾಯ್ಲ್ಡ್ ಅಂತ ಹೇಳ್ಬೋದು.
ಚಿಕ್ಕದ್ರಲ್ಲಿ ಏನಕ್ಕೆ ಜಾಸ್ತಿ ಕಿತ್ತಾಡ್ತಾ ಇದ್ರಿ ನೀವು ಮೂರು ಜನ?
ಇಲ್ಲ, ನಮ್ಮ ನಾನು ಹುಟ್ಟುವಾಗ ಅವ್ರಿಗೆ ಆವಾಗಲೇ ಹತ್ತು ವರ್ಷ ಆಗಿತ್ತು.
ಹ್ಮ್.
ನಮ್ಮ ಏಜ್ ಗ್ಯಾಪ್ ಜಾಸ್ತಿ. ಸೊ ನಾನು ಕಿತ್ತಾಡೋ ಟೈಮಿಗೆ ಬಂದಾಗ ಅವ್ರು ಆವಾಗಲೇ ಕಾಲೇಜಿಗೆ ಹೊರಟೋಗಿದ್ರು, ಇಬ್ಬರು ಅಣ್ಣಂದ್ರು ಹೋಗಿದ್ರು.
ಹ್ಮ್. ಓಕೆ.
ಸೊ ಅವ್ರ ಜೊತೆ ಕಿತ್ತಾಡೋ ಅವಕಾಶ ಆಗಲಿಲ್ಲ, ಈಗ ಕಿತ್ತಾಡ್ತೇವೆ.
ಓ, ಇವಾಗ ಕಿತ್ತಾಡ್ತೀರಾ?
ಸುಮ್ಮನೆ ತಮಾಷೆ.
ಓಕೆ, ಫಸ್ಟ್ ಟೈಮು ನಿಮ್ಮಣ್ಣ ಪೊಲೀಸ್ ಜಾಬ್ಗೆ ಹೋಗ್ತಾರೆ, ಅವಾಗ ನಿಮ್ಗೆ ಏನು ಅನ್ನಿಸ್ತು? ಮನೇಲೆಲ್ಲ ಯಾವ ರೀತಿ ಫೀಲ್ ಇತ್ತು, ವಾತಾವರಣ ಇತ್ತು?
ಭಾಳ ಹೆಮ್ಮೆ ಆಗಿತ್ತು ಆವಾಗ.
ಹ್ಮ್.
ಇವಾಗ ಅಂದರೆ ಮೂವತ್ತು ನಲವತ್ತು ವರ್ಷದಿಂದ, ನಲವತ್ತೈದು ವರ್ಷದಿಂದ ಮನೆಯಲ್ಲಿ ಒಬ್ಬರು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ತಾ ಇದ್ದಾರೆ ಅಂದರೆ ಅದು ಎಲ್ರಿಗೂ ಆ ಮನೆಗೆ, ಆ ಹಳ್ಳಿಗೆ ಹಳ್ಳಿಗೆ ಮನೆಗೆ ಒಂದು ಪವರ್ ಬಂದಂಗೆ ಆಗ್ತಾ ಇತ್ತು.
ಹ್ಮ್. ಹ್ಮ್. ಆ. ಆ. ಆ.
ಅಂದರೆ ಆವಾಗ ಪವರ್ ಇರ್ತಾ ಇರಲಿಲ್ವಲ್ಲ, ಅಂದ್ರೆ ಪವರ್ ಅಂದರೆ ಒಂದು ಎಲ್ಲ ಇನ್ಫ್ಲೂಯೆನ್ಸ್ ಮೇಲೆ ನಡೀತೆ ನಮ್ಮ ದೇಶದಲ್ಲಿ.
ಆ.
ಸೊ ಅಲ್ಲಿ ನಮಗೆ ಏನೋ ಒಂದು ಶಕ್ತಿ, ರಾಜಕೀಯ ಶಕ್ತಿ ಬಂದಾಗ ಅನಿಸ್ತಾ ಇತ್ತು.
ಓಕೆ. ಓ, ರಾಜಕೀಯ ಶಕ್ತಿ. ಆ.
ಹಾಂ, ಅಂದರೆ ರಾಜಕೀಯ ಶಕ್ತಿ ಅಂದರೆ ಪೊಲೀಸ್, ನಮ್ಮಣ್ಣ ಪೊಲೀಸ್ ಅಧಿಕಾರಿಯಾಗಿದ್ದಾರೆ ಅಂದರೆ ಸ್ವಲ್ಪ ಹೆಮ್ಮೆಯ ವಿಷಯ ಅಲ್ವಾ?
ಡ್ಯೂಟಿ ಆರ್ಡರ್ ಕಾಪಿ ಬಂದಾಗ ಮನೇಲಿ ಯಾರು ಫಸ್ಟ್ ನೋಡಿದ್ದು, ಯಾವ ರೀತಿ ಎಕ್ಸೈಟ್ಮೆಂಟ್ ಇತ್ತು, ಅಮ್ಮ ಏನು ಹೇಳಿದ್ರು?
ಹಾಂ, ಅವ ಅಮ್ಮನಿಗೆ ಭಾಳ ಖುಷಿ ಆಯ್ತು.
ಹಾ.
ಅವರು ಅವರು ಭಾಳ ಭಾಳ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ಮಗ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆಗಿದೆ ಅಂತ.
ಆ. ಹ್ಮ್.
ಮೊದಲೇ ಅವ್ರಿಗೆ ಗೊತ್ತಾಯ್ತು ಕಾಣುತ್ತೆ.
ಹ್ಮ್.
ನಾನಿನ್ನೂ ಚಿಕ್ಕವನಿದ್ದೆ ಅವಾಗ.
ಹ್ಮ್.
ಸೊ ಅವ್ರಿಗೆಲ್ಲ ಬ ತಂದೆ ತಾಯಿಗೆಲ್ಲ ಭಾಳ ಖುಷಿ ಆಯ್ತು, ಎಲ್ಲ ಸಂಭ್ರಮದಿಂದ ಆಚರಣೆ ಮಾಡಿದರು.
ಓಕೆ. ಇದು ಪೊಲೀಸ್ ಆದ ನಂತರ ಅವರು ಸಿನಿಮಾಗೆ ಹೋಗ್ತಾರೆ.
ಹ್ಞೂ,
ಫಸ್ಟ್ ಟೈಮ್ ಅವ್ರನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ, ಹೇಗಿತ್ತು?
ನಾನು ಆವಾಗ ಯು ಎಸ್ ಅಲ್ಲಿದ್ದೆ.
ಓ, ಆಲ್ರೆಡಿ ನೀವು
ನಾನು ಆವಾಗಲೇ ಯು ಎಸ್ ಅಲ್ಲಿದ್ದೆ. ಆವಾಗ ಇವರು ನಿಷ್ಕರ್ಷ ಸಿನಿಮಾ ಬಿಡುಗಡೆ ಮಾಡಿದರು.
ಹ್ಮ್.
ಆ ನಿಷ್ಕರ್ಷ ಸಿನಿಮಾ ಬಿಡುಗಡೆ ಆದಾಗ ನಾನು ಅಮೇರಿಕಾದಲ್ಲಿದ್ದೆ. ಅಮೇರಿಕಾದಿಂದ ಬಂದಮೇಲೆ ಆ ದಾವಣಗೆರೆ ಅರುಣಾ ಥಿಯೇಟ್ರಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಹೋಗಿ ನೋಡಿದ್ವಿ ಅದು.
ಹ್ಮ್. ಹ್ಮ್.
ಸೊ ಅದು ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡುವಾಗ ಅದರ ಅನುಭವನೇ ಬೇರೆ.
ಹ್ಮ್.
ನಾನು ಫಿಲ್ಮ್ ಮಾಡಿದ್ದನ್ನಲ್ಲ, ನಾವು ಫಿಲ್ಮ್ ಮಾಡುವಾಗ ಒಂದು ಸಣ್ಣ ಕ್ಯಾಮ್ರಾದಲ್ಲಿ ನೋಡಿರ್ತೇವೆ.
ಹೌದು.
ಆ ಇಮೇಜನ್ನು ದೊಡ್ಡ ಇಪ್ಪತ್ತು ಫೀಟ್ ಸ್ಕ್ರೀನ್ ಮೇಲೆ ನೋಡಿದಾಗ ಏನೋ ವಿಚಿತ್ರ ವೈಭವ ಅನಿಸುತ್ತೆ.
ಹ್ಮ್. ಹ್ಮ್.
ಅದರಲ್ಲಿ ದಾವಣಗೆರೆಯಲ್ಲಿರೋ ಒಂದು ರಾತ್ರಿ ನೈಟ್ ಶೋಗೆ ಅಣ್ಣ ಕರ್ಕೊಂಡು ಹೋಗಿದ್ರು ನಿಷ್ಕರ್ಷ.
ಹ್ಮ್.
ಆ ಅಣ್ಣ ಬರ್ತಿದ್ದಾಗ ಎಲ್ಲ ಜನ ಚಪ್ಪಾಳೆ ಹಾಕಕ್ಕೆ ಶುರು ಮಾಡಿದರು.
ಹ್ಮ್.
ಆವಾಗ ಒಂದು ಹೆಮ್ಮೆ ಹೆಮ್ಮೆಯ ವಿಷಯ, ಆಮೇಲೆ ಒಂದು ಭಾಳ ಸಂತೋಷದ ವಿಷಯ ಅದು.
ಓಕೆ. ಯಾವಾಗಲೂ ಕೂಡ ನೀವು ಮೂರು ಜನ ನೋಡಿದ್ರೆ ಎಲ್ರಿಗೂ ಮೀಸೆ ಇದೆ. ಆ ಸಿನಿಮಾದಲ್ಲಿ ಮೀಸೆ ಇರಲ್ಲ ಸರ್ದು.
ಹ್ಞೂ
ಅದಾದ ನಂತರ ಬೇರೆ ಸಿನಿಮಾ ಕೌರವ ಸಿನಿಮಾದೆಲ್ಲ ಕಂಟಿನ್ಯೂ ಆಗುತ್ತೆ. ಆ ಕೌರವ ಅಂತೂ ಸೂಪರ್ ಹಿಟ್ ಸಿನಿಮಾ. ನಿಮ್ಮ ಅಮ್ಮ ಏನು ಹೇಳ್ತಾ ಇದ್ರು ಆ ಸಿನಿಮಾದಲ್ಲೆಲ್ಲ ನೋಡಿ ಮಗನ್ನ?
ತಂದೆ ತಾಯಿಗೆಲ್ಲ ಖುಷಿ ಆಯಿತು ಭಾಳ.
ನಿಮ್ಮನೇಲಿ ಅದು ಅದಕ್ಕೂ ಮುಂಚೆ ಇವಾಗ ತುಂಬಾ ಜನಕ್ಕೆ ಆಸೆ ಇರುತ್ತೆ ಅಪ್ಪ ಅಮ್ಮಂಗೆ ಮಗ ಗೌರ್ಮೆಂಟ್ ಆಫೀಸರ್ ಆಗಬೇಕು ಅಥವಾ ಗೌರ್ಮೆಂಟ್ ಕೆಲ್ಸಕ್ಕೆ ಸೇರಬೇಕು ಅಂತ. ಅದರಲ್ಲಿ ಸರ್ ಕ್ವಿಟ್ ಮಾಡಿದಾಗ ಮನೇಲಿ ಯಾರು ಏನು ಹೇಳಿದ್ರು?
ಅದು ಸಹಜವಾಗಿ ತಂದೆ ತಾಯಿಗೆ ಇಷ್ಟು ದಿವಸ ಮಗ ಪೊಲೀಸ್ ಇಲಾಖೆಯಲ್ಲಿದ್ದರು, ಒಳ್ಳೆ ಹೆಸರು ಗಳಿಸಿದ್ದಾರೆ, ಅದನ್ನು ಬಿಟ್ಟು ಒಂದು ಸ್ಟೇಬಲ್ ಇನ್ಕಮ್ ಮತ್ತು ಸ್ಟೇಬಲ್ ಜಾಬ್ ಅದು, ಅದನ್ನು ಬಿಟ್ಟು ಫಿಲ್ಮ್ ಇಂಡಸ್ಟ್ರಿಗೆ ಬರೋದು.
ಹ್ಮ್. ಹೌದು. ಹ್ಮ್.
ಈ ಫಿಲ್ಮ್ ಇಂಡಸ್ಟ್ರಿ ತುಂಬ ರಿಸ್ಕಿ ಇಂಡಸ್ಟ್ರಿ ಇದು, ಹೇಳೋಕ್ಕಾಗಲ್ಲ, ಸಕ್ಸಸ್ ಆಗ್ಬೋದು, ಆಗದೇ ಇರ್ಬೋದು.
ಹ್ಮ್.
ಕೆಲವು ಜನ ಫಿಲ್ಮ್ ಇಂಡಸ್ಟ್ರಿಲಿ ಇಡೀ ಜೀವಮಾನವನ್ನೇ ಕಳೆದಿದ್ದಾರೆ ಅವರು. ಇಪ್ಪತ್ನಾಲ್ಕು ಗಂಟೆ ಕೂಡ ಮುನ್ನೂರ ಅರವತ್ತೈದು ದಿವಸ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕಳೆದ್ರು ಕೂಡ ಸಕ್ಸಸ್ ಆಗಿಲ್ಲ.
ಹ್ಮ್.
ಅಂಥದ್ರಲ್ಲಿ ರಿಸ್ಕಿ ಇಂಡಸ್ಟ್ರಿ ಇದು.
ಹೌದು.
ಸೊ ಆ ಸ್ಟೇಬಲ್ ಇಂಡಸ್ಟ್ರಿ, ಸ್ಟೇಬಲ್ ಕೆಲಸ, ಗೌರ್ಮೆಂಟ್ ಕೆಲಸ ಬಿಟ್ಟು ಫಿಲ್ಮ್ ಇಂಡಸ್ಟ್ರಿಗೆ ಬರೋದು, ರಿಸ್ಕಿ ಇಂಡಸ್ಟ್ರಿ ಬರೋದು ಎಲ್ರಿಗೂ ಒಂದು ಆತಂಕ ಇದ್ದೇ ಇರುತ್ತೆ. ಅದರಲ್ಲಿ ತಂದೆ ತಾಯಿಗೆ ಇನ್ನೂ ದೊಡ್ಡ ಆತಂಕ ಇರುತ್ತೆ, ಹೇಗಪ್ಪ ಹೇಗಾಗೋದು ಅಂತ.
ಹ್ಮ್. ಹ್ಮ್.
ಬಟ್ ನಾನು ಮೊದಲು ಹೇಳಿದಾಗೆ he is a risk taker.
ಹ್ಮ್. ಹ್ಮ್. ತುಂಬಾ ಚಾಲೆಂಜ್ ತಗೊಳ್ತಾ ಇದ್ರು.
ಆಮೇಲೆ ಎಲ್ಲ ಎಲ್ಲವನ್ನು ನೀವು ಇದಾಗಲ್ಲ ಅಂದರೆ ಅದು ಅವರು ಚಾಲೆಂಜಾಗೆ ತಗೊಳ್ತಾರೆ.
ಹಾ. ಹಾ.
ಯಾರು ಏನಾದರೂ ಆಗಲ್ಲ ಅಂದರೆ ಅದು ಚಾಲೆಂಜೇ ಅವ್ರಿಗೆ.
ಓಕೆ. ಅದನ್ನ ಮಾಡೇ ಮಾಡ್ತೀನಿ ಅಂತ.
ಅದೊಂದು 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 ಹುಲಿಯನ್ನು ಕೆರಳಿಸಿದಾಗ ಅದು ಹುಲಿಯನ್ನು ಮಲಗಿರೋ ಹುಲಿಯನ್ನು ಹೋಗಿ ಚುಚ್ಚಿದ್ರೆ ಹೇಗೆ ಕೋಪದಿಂದ ಆಗ ಎದ್ದೇಳುತ್ತೆ ಹಾಗೆ ಇವ್ರಿಗೆ.
ಓ. ನಾವಂದ್ರೆ ಆನ್ ಸ್ಕ್ರೀನ್ ಮೇಲೆ ನೋಡಿರ್ತೀವಿ, ನೀವಂದ್ರೆ ತುಂಬಾ ಹತ್ರದಿಂದ ನೋಡಿರ್ತೀರಲ್ಲ, ಯಾವ ರೀತಿ ರಿಸ್ಕ್ ತಗೊಳ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ.
ಹ್ಞೂ ಹೌದು ಹ್ಞೂ
ಒಂದು ಜಾಬ್ನ ಕ್ವಿಟ್ ಮಾಡೋದಂದ್ರೆ ಅಷ್ಟು ಸುಲಭದ ಮನೋಭಾವನೆ ಆಗಿರಲ್ಲ.
ಹೌದು ಹೌದೌದು ಹ್ಞೂ ಹ್ಞೂ ಹೌದು ಹೌದು ಹೌದು.
ಮನೇಲೂ ಕೂಡ ತುಂಬಾ ಕ್ಲಾಸ್ ಎಲ್ಲ ತಗೊಂಡಿರ್ತಾರೆ ಅಪ್ಪ ಅಮ್ಮ, ಯಾಕೆ ಇದ್ ಮಾಡಿರ್ತೀಯಾ, ಯಾಕೆ ಏನು ಅಂತ ಎಲ್ಲ.
ಅಂದರೆ ಅವ್ರಿಗೆ ಸ್ವಲ್ಪ ಆತಂಕ ಇದ್ದೇ ಇರುತ್ತೆ. ಬಟ್ ಅಷ್ಟರೊಳಗೆ ಇವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಎಸ್ಟಾಬ್ಲಿಷ್ ಆಗಿದ್ದರು. ಸೊ ಬಹುಶಃ ಆ ಕಾರಣ ಆ ಕಾರಣದಿಂದ ಅವ್ರಿಗೆ ಸ್ವಲ್ಪ ಆತಂಕ ಕಡಿಮೆ ಆಯ್ತು ಏನೋ ಕಾಣುತ್ತೆ.
ಹ್ಮ್.
ಸೊ ಹಾಗೆ ಫಿಲ್ಮ್ ಇಂಡಸ್ಟ್ರಿಯಿಂದ ಪಾಲಿಟಿಕ್ಸಿಗೆ ಬಂದರು, ಅದರಲ್ಲಿ ಸಕ್ಸಸ್ ಆಯಿತು.
ಓಕೆ.
ಸೊ ಹಾಗಾಗಿ
First time political politician ಆಗ್ತೀನಿ ಅಂತ ಹೇಳಿದಾಗ, ರಾಜಕೀಯ ಕ್ಷೇತ್ರಕ್ಕೆ ಎಂಟ್ರಿ ಕೊಡ್ತೀನಿ ಅಂದಾಗ ನಿಮ್ಮ ಮನೇಲಿ ಫಸ್ಟ್ ಅವರಿಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ?
ಬಹುಶಃ ಆ, ತಂದೆ ತಾಯಿ, ಆ, ನಮ್ಮ ಅತ್ತಿಗೆ, ಆ, ಮಕ್ಕಳು ಸೊ ಸೃಷ್ಟಿ ಪಾಟೀಲ್ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ನಾನಿರಲಿಲ್ಲ ಅವಾಗ, ಅಮೆರಿಕದಲ್ಲಿದ್ದೆ.
ಹ್ಮ್. ಹ್ಮ್.
ಅವರು ಎಮ್ ಎಲ್ ಎ ಆದಮೇಲೆ ಬಂದೆ ನಾನು.
ಓಕೆ.
ಎಲೆಕ್ಷನ್ ಟೈಮಲ್ಲಿ ಏನು ಇದು ನಾಮಿನೇಷನ್ ಮಾಡ್ತಾರಲ್ಲ, ನಾಮಿನೇಷನ್ ಹಾಕ್ತಾರಲ್ಲ, ಆವಾಗ ಬಂದಿದ್ದೆ.
ಹ್ಮ್.
ಅದಾದಮೇಲೆ ಎಲೆಕ್ಷನ್ ಇದು ಆದಾಗ ನಾನಿರಲಿಲ್ಲ, ರಿಸಲ್ಟ್ ಆದಮೇಲೆ ನಾನು ಬಂದೆ.
ಹ್ಮ್.
ಸೊ ಆವಾಗ ಆವಾಗಲೇ ಎಮ್ ಎಲ್ ಎ ಆಗಿದ್ದರು. ಸೊ ಅದು ಭಾಳ, ಅದೆಲ್ಲ ಭಾಳ ಸಂತೋಷದ ವಿಷಯ.
ಓಕೆ. ಇಲ್ಲಿ ಜಾಸ್ತಿ ನೀವು ಯಾವ ಪ್ಲೇಸಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀರಾ ನೀವು ಮತ್ತೆ ನಿಮ್ಮ ಬ್ರದರ್? ಈ ಈ ಮನೇಲಿ ಜಾಸ್ತಿ ನೀವು ಮಾತಾಡೋದು, ಕಾಲು ಎಳೆಯೋದು?
ಯಾ ಯೂಶಲಿ ಇಲ್ಲೇ ಕೂತ್ಕೊಂಡಿರ್ತೇವೆ ಊಟ ಮಾಡುವಾಗ ಸಾಯಂಕಾಲ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತೇವೆ, ಚರ್ಚೆ ಮಾಡ್ತಾ ಇರ್ತೇವೆ ರಾಜಕೀಯದ ಬಗ್ಗೆ, ಆ, ವಿವಾದ ವಾದ, ಡಿಬೇಟ್.
ಹ್ಮ್. ಓಕೆ. ಹ್ಮ್. ಓಕೆ, ನಿಮ್ಮ ಜೊತೆನೂ ಡಿಬೇಟ್ ಇರುತ್ತೆ.
ನಾವು ಎಲ್ಲರಿಗೂ ಇರಲೇಬೇಕು.
Okay, thank you, thank you sir.
Okay, thank you madam, thank you.
ನೀವು ತುಂಬ ಎಲ್ಲ ಹೊರಗಡೆ ಹೋಗ್ತಾ ಇದ್ರಿ, ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬ thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.